ಇವತ್ತು ಹಾದಿ ಬೀದಿಯಲ್ಲಿ ತುಪ್ಪಕ್ಕೆ ತುಪ್ಪಕ್ಕೆ ಅಂತ ಇವತ್ತು ವಿಜಯೇಂದ್ರ ಅವರಿಗೆ ಮುಗಿತಾ ಇರೋದು ನಾವೆಲ್ಲ ಕಾಣ್ತಾ ಇದ್ದೀವಿ ಇವನು ನಾಲಾಯಕ ಅಧ್ಯಕ್ಷ ಇದ್ದಾನೆ ವಿಜಯೇಂದ್ರ ಇನ್ನೂ ಬಚ್ಚ ಬೆಳಗಾವಿಯಲ್ಲಿ ಕ್ಯಾಕಿರಿಸಿ ಯಾವ ಮಟ್ಟಕ್ಕೆ ಉಗಿದ್ರು ಅಂದರೆ ಶಿಕಾರಪುರಕ್ಕೆ ಬರ್ತೀನಿ ನೀನು ಕೇಳಿ ಏನು ಕಿತ್ಕೊಳ್ಳೋಕ್ಕಾಗುತ್ತೋ ಕಿತ್ಕೊಂಡೋಗೋಣ ಅಂತೇಳಿ ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತಾರೆ ಪಾಪ ಹೀಗೆ ಮುಂದುವರಿಲಿ ಬಿ ಜೆ ಪಿರವರ ಏನು ಒಳಜಗಳ ಏನಿದೆ ಅವರ ಆಂತರಿಕ ಸಮಸ್ಯೆಗಳೇನಿದೆ ಹೀಗೆ ಮುಂದುವರಿಲಿ ಯತ್ನಾಳ್ರವರು ಮತ್ತು ರಮೇಶ್ ಜಾರಕಿಹೊಳಿ ಏನು ಹೋರಾಟ ಇದೆ ಅವ್ರ ಹೋರಾಟಗಳು ಅವರ ಗುಂಪನ್ನು ಕಟ್ಕೊಂಡು ಮುಂದುವರಿಲಿ ಅಂತೇಳಿ ನಾನು ಅವರಿಗೆ ಶುಭಾಶಯ ಕೋರ್ತೀನಿ ಈ ಸಂದರ್ಭದಲ್ಲಿ ಈಗ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕಾಂಗ್ರೆಸ್ ನಾಯಕರನ್ನ ಅಯೋಗ್ಯರು ಅನ್ನೋ ರೀತಿಯಲ್ಲಿ ಬಹಳ ಕೇವಲವಾಗಿ ಮಾತಾಡಿರುವಂಥದ್ದು ಅದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಸರ್ ವಿಜಯೇಂದ್ರ ಅವರ ಬಗ್ಗೆ ಈಗಾಗಲೇ ಗೊತ್ತಿರೋ ಅಂಥ ವಿಚಾರವೇ ಇಡೀ ರಾಜ್ಯದಲ್ಲಿ ಅವ್ರ ಮೇಲೆ ಯಾವ ರೀತಿ ಅಭಿಪ್ರಾಯ ಇದೆ ಅಂಥೇಳಿ ಇಡೀ ಕರ್ನಾಟಕದ ಜನತೆಗೆ ಗೊತ್ತು ಸುಮಾರು ಒಂದು ಒಂದೂವರೆ ವರ್ಷಗಳಿಂದ ಅವರೇನು ರಾಜ್ಯಾಧ್ಯಕ್ಷರಾಗಿ ನೇಮಕ ಆದರು ಅವತ್ತಿಂದ ಕಂಟಿನ್ಯೂಯಸ್ ಆಗಿ ಅವರ ಮೇಲೆ ಬರ್ತಾ ಇದ್ದಾವೆ ಯಾಕಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಅವರ ಸ್ವಪಕ್ಷೀಯ ನಾಯಕರೇ ಅದು ಬಿ ಜೆ ಪಿ ಪಕ್ಷದ ಹಿರಿಯ ನಾಯಕರು ಅನ್ಸ್ಕೊಂಡಂಥವರು ಇವತ್ತು ಹಾದಿ ಬೀದಿಯಲ್ಲಿ ತುಪ್ಪಕ್ಕೆ ತುಪ್ಪಕ್ಕೆ ಅಂತ ಇವತ್ತು ವಿಜಯೇಂದ್ರ ಅವರಿಗೆ ಮುಗಿತಾ ಇರೋದು ನಾವೆಲ್ಲ ಕಾಣ್ತಾ ಇದ್ದೀವಿ ಆದರೆ ವಿಜಯೇಂದ್ರ ಅವರವರು ಯಾವುದೋ ಒಂದು ಕುಂಭಮೇಳದ ವಿಚಾರವಾಗಿ ಇವತ್ತೇನಲ್ಲೂ ಈ ಕುಂಭಮೇಳದಲ್ಲಿ ಕಾಲ್ತುಳಕೆ ತುಳಿತಕ್ಕೆ ಏನು ಒಳಗಾಗಿದ್ರು ಅವ್ರ ಪರವಾಗಿ ಅಲ್ಲಿ ನಮ್ಮ ಕಾಂಗ್ರೆಸ್ಸದ ನಾಯಕರು ಏನು ಮಾತಾಡಿದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ಜನರಿಗೆ ಒಂದು ಸೌಕರ್ಯಗಳನ್ನು ಒದಿಸ್ಬೇಕು ಒದಗಿಸ್ಕೊಡ್ಬೇಕಾಗಿತ್ತು ಅದರಲ್ಲಿ ವಿಫಲರಾಗಿದ್ದಾರೆ ಅಂತೇಳಿ ಹೇಳಿದ್ದಾರೆ ಅಷ್ಟೇ ಹೇಳಿರೋದು ಅದಕ್ಕೆಲ್ಲ ಇವರು ಕಾಂಗ್ರೆಸ್ ಅವರು ಅಯ್ಯೋಗರು ಏನೇನೋ ಮಾತಾಡ್ತಾರೆ ಅಂತೇಳಿ ದೊಡ್ಡ ದೊಡ್ಡ ಮಾತುಗಳು ಮಾತಾಡ್ತಾರೆ ಅಂದರೆ ಯಪ್ಪ ಎಷ್ಟು ಮಟ್ಟದ ದೊಡ್ಡ ವ್ಯಕ್ತಿ ಅಂತೇಳಿ ಆತ್ಮ ಅರ್ಥ ಮಾಡ್ಕೊಳ್ಳಿ ಇವತ್ತು ಯತ್ನಾಳ್ ಅಂತಾರೆ ಇವನು ನಾಲಾಯಕ ಅಧ್ಯಕ್ಷ ಇದ್ದಾನೆ ನಮ್ಮ ಜಾರಕಿಹೊಳಿರವರು ಹಿರಿಯ ನಾಯಕರು ಅವರು ಅವ್ರು ಹೇಳ್ತಾರೆ ವಿಜಯೇಂದ್ರ ನೀನು ಇನ್ನೂ ಬಚ್ಚ ನಿನಗೆ ರಾಜಕಾರಣದ ಅನುಭವ ಇಲ್ಲ ನಿಮ್ಮ ತಂದೆಯವರಿದ್ದರು ತಂದೆಯವರ ಒಂದು ರಕ್ತ ನಿನಗೆ ಬಂದಿಲ್ಲ ರಾಜಕೀಯವಾಗಿ ಅಂಥೇಳಿ ಅವರು ಮೊನ್ನೆ ಬೆಳಗಾವಿಯಲ್ಲಿ ಕ್ಯಾಗಿರಿಸಿ ಯಾವ ಮಟ್ಟಕ್ಕೆ ಹೋಗಿದ್ರು ಅಂದರೆ ಬೇರೆ ಯಾರಾದರೂ ಆಗಿದ್ರೆ ರಾಜ್ಯ ಸ್ಥಾನಕ್ಕೆ ರಾಜೀನಾಮೆ ಬಿಸಾ ಕೊಟ್ಟೋಗ್ತಾಯಿದ್ರು ಆ ಮಟ್ಟಕ್ಕೆ ಅವರು ಉಗಿದ್ರು ಇನ್ನೂ ಮುಂದಕ್ಕೆ ಹೋಗಿ ಒಂದು ಧಮಕಿ ಹಾಕ್ತಾರೆ ಶಿಕಾರ್ಪುರಕ್ಕೆ ಬರ್ತೀನಿ ನೀನು ಕೇಳಿ ಏನು ಕಿತ್ಕೊಳ್ಳೋಕ್ಕಾಗುತ್ತೋ ಕಿತ್ಕೊಂಡೋಗೋಣ ಅಂಥೇಳಿ ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತಾರೆ ಬಟ್ ಅದಕ್ಕೆ ಅವರು ವಿಜೇಂದ್ರ ಅವ್ರವ್ರ ಕಡೆಯಿಂದ ಅದಕ್ಕೆ ಸ್ಪಂದನೆ ಇಲ್ಲ ಈ ಮಟ್ಟಕ್ಕೆ ಬೀದಿ ಪಾಲಾಗಿ ಒಬ್ಬ ರಾಜ್ಯಾಧ್ಯಕ್ಷ ಇವತ್ತು ನಮ್ಮ ಪಕ್ಷದ ನಾಯಕರ ಬಗ್ಗೆ ಇವತ್ತು ಏನು ಅಲ್ಲಿ ಜನ ಕುಂಭಮೇಳಕ್ಕೋಗಿ ಅವ್ರ ಜೀವವನ್ನು ಕಳ್ಕೊಂಡಿದ್ದಾರೆ ಅಂಥವ್ರ ಪರವಾಗಿ ಇವತ್ತು ಧ್ವನಿಯಾದಂತಹ ಸಾಮಾನ್ಯ ಜನರ ಬರ ಧ್ವನಿಯತ್ತದಂಥ ಕಾಂಗ್ರೆಸ್ ಮುಖಂಡರ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಯಾವ ಯೋಗ್ಯತೆ ಇದೆ ಅಂಥೇಳಿ ಇವ್ರ ಯೋಗ್ಯರ ಇಲ್ಲ ಅಯೋಗ್ಯರ ಅಂಥೇಳಿ ನಾನು ಅವ್ರಿಗೆ ಬಿಡ್ತೀನಿ ಅವರ ಆತ್ಮಸಾಕ್ಷಿಗೆ ಅವ್ರಿಗೆ ಬಿಡ್ತೇನೆ ವಿಜಯೇಂದ್ರರವರೇ ಈಗಾಗಲೇ ನಿಮಗೆ ಆದಿ ಬೀದಿಯಲ್ಲಿ ನಿಮ್ಮ ಪಕ್ಷದವರೇ ಅಯೋಗ್ಯರು ಅಂಥೇಳಿ ಒಂದು ಪಟ್ಟಿ ಕೊಟ್ಟುಬಿಟ್ಟಿದ್ದಾರೆ ಹಾಗಾಗಿ ಮಾತನಾಡೋವಾಗ ನಾಲ್ಗೆ ಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ರಾಷ್ಟ್ರ ಮಟ್ಟದ ದೂರನಿರ್ತಾರೆ ಇವತ್ತು ಎಲ್ರಿಗೂ ಅನ್ವಯ ರೀತಿಯಲ್ಲಿ ಅವ್ರು ಹೇಳ್ತಾರೆ ಕಾಂಗ್ರೆಸ್ ನಾಯಕರು ಅಯೋಗ್ಯರು ಅಂತ ಇವತ್ತು ನಮ್ಮ ಖರ್ಗೆಸರ ಇರ್ಬೋದು ಡಿ ಕೆ ಇರ್ಬೋದು ನಮ್ಮ ಸಿದ್ದರಾಮಯ್ಯ ಇರ್ಬೋದು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರು ಇನ್ನೂ ಹಲವಾರು ಜನ ಇವತ್ತು ಹಲವಾರು ನಾಯಕರು ಈ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿದ್ದಾರೆ ಎಲ್ರಿಗೂ ಸೇರಿಸ್ಬಿಟ್ರೆ ಏನಾದರೂ ಸಣ್ಣ ಪುಟ್ಟ ಲೋಪಗಳಿದ್ದರೆ ಯಾರಾದರೂ ನಿಮ್ಮ ಬಗ್ಗೆ ವಿನಾಯಕರಣ ಟೀಕೆ ಮಾಡಿದರೆ ನೀವು ಮಾತಾಡಿ ಅದರಲ್ಲಿನ ಅಭ್ಯಂತರ ಇಲ್ಲ ಅದು ಬಿಟ್ಟು ಎಲ್ರಿಗೂ ಸೇರಿ ಅಂದ್ಬಿಟ್ರೆ ನಿಮಗೆ ನಾಲಾಯಕಲ್ಲ ನೀವು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಏನು ನಿಮ್ಮ ಪಕ್ಷದಲ್ಲೇ ಇವತ್ತು ದಂಗೆಯದಿದ್ದರೆ ನಿಮ್ಗೆ ತೆಗಿಬೇಕು ಅಂತ ನೀವು ಮೋಸ್ಟ್ಲಿ ಅಯೋಗ್ಯರು ನೀವಾಗಿರ್ಬೋದು ಅಂಥೇಳಿ ನಿಮ್ಮ ಪಕ್ಷದವರೇ ಇವತ್ತು ನಿಮ್ಮನ್ನು ತೆಗಿಯ ಹೊರಟಿದ್ದಾರೆ ಆದರೆ ಯೋಗ್ಯರು ನೀವ ಅಯೋಗ್ಯರು ಯೋಗ್ರ ಅಯೋ ಅಯೋಗ್ರತೆ ಇವತ್ತು ನೀವೇ ನಿಮ್ಮ ಆತ್ಮಸಾಕ್ಷಿಗೆ ತಿಳ್ಕೊಳ್ಳಿ ಅಂತೇಳಿ ಅವ್ರಿಗೆ ಹೇಳಕ್ಕೆ ಬಯಸ್ತೇನೆ ಸರ್ ಏನು ಬಿ ಜೆ ಪಿ ಪಕ್ಷದ ನಾಯಕರು ನಂಬಿಕೊಂಡು ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಆಡಳಿತ ಮಾಡೋಕ್ಕೆ ಅಧಿಕಾರಕ್ಕೆ ಬರೋಕ್ಕೆ ಏನು ಅವ್ರನ್ನ ನಂಬ್ಕೊಂಡಿಲ್ಲ ಅವ್ರನ್ನ ಹೆಚ್ಕೊಂಡು ಇಲ್ಲ ಬಿ ಜೆ ಪಿ ಅವರ ಮನಸ್ಥಿತಿ ಏನು ಬಿ ಜೆ ಪಿ ಅವರ ಆಡಳಿತ ಹೆಂಗಿರುತ್ತೆ ಅಂಥೇಳಿ ಇಡೀ ರಾಜ್ಯದಲ್ಲಿ ಈ ಹಿಂದೆ ಎರಡು ಬಾರಿ ಅಧಿಕಾರಕ್ಕೆ ಬಂದಂಥ ಒಂದು ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ಗೊತ್ತಿದೆ ಆದ್ದರಿಂದಲೇ ಇವತ್ತು ನೂರ ಮೂವತ್ತಾರು ಸೀಟು ಹೆಚ್ಚು ಬಹುಮತದೊಂದಿಗೆ ಇವತ್ತು ನಮ್ಮ ಜನ ಅಧಿಕಾರ ಕೊಟ್ಟಿದ್ದಾರೆ ಬಟ್ ಅವರು ಯಾರನ್ನಾದರೂ ಮಾಡಿಕೊಳ್ಳಿ ಜಿಲ್ಲಾಧ್ಯಕ್ಷನಾದರೂ ಮಾಡಿಕೊಳ್ಳಿ ಏನಾದರೂ ಮಾಡಿಕೊಳ್ಳಿ ಅವ್ರ ಪಾರ್ಟಿ ಆಂತರಿಕ ವಿಷಯಗಳಿಗೆ ನಾವು ಹೇಳೋದು ಅಷ್ಟೊಂದು ಸಮಂಜಸ ಅಲ್ಲ ಅದು ಅವ್ರಿಗೆ ಸಂಬಂಧಪಟ್ಟಿರೋದು ಈಗಾಗಲೇ ಅವ್ರ ಪಕ್ಷದಲ್ಲೇ ಎಲ್ಲ ನೋಡ್ತಾ ನೋಡ್ತಾಯಿದ್ವಿ ನಮ್ಮ ಜಿಲ್ಲೆಗಳು ಕೋಲಾರ ಚಿಕ್ಕಬಳ್ಳಾಪುರ ಸೇರಿಕೊಂಡಂಗೆ ಇಡೀ ರಾಜ್ಯದಲ್ಲಿ ಯಾವ ರೀತಿ ಸಂಸದರಿರ್ಬೋದು ಅಲ್ಲಿ ಶಾಸಕರಿರ್ಬೋದು ವಿಜೇಂದ್ರವರ ವಿರುದ್ಧ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅವರ ಒಂದು ಕಾರ್ಯವೈಖರಿ ಬಗ್ಗೆ ಅವರ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ವಹಿಸ್ಕೊಂಡ ಮೇಲೆ ಅವರು ಯಾವ ರೀತಿ ಅವ್ರ ಪಕ್ಷ ನಡ್ಕೊತಾ ಇದ್ದಾರೆ ಅಂತೇಳಿ ಹಾಗೆ ಇದೆಲ್ಲ ಒಳ್ಳೆ ಬೆಳವಣಿಗೆನೇ ಜನ ನೋಡ್ತಾ ಇದ್ದಾರೆ ಯಾಕಂದರೆ ಇವತ್ತು ಬಿ ಜೆ ಪಿ ಅವರಿಗೆ ಅಧಿಕಾರನೇ ಮುಖ್ಯ ಅವರ ವೈಯಕ್ತಿಕ ಹಿತಾಸಕ್ತಿಗಳೇ ಮುಖ್ಯ ಅಂಥೇಳಿ ಇವತ್ತು ರಾಜ್ಯದ ಜನಕ್ಕೂ ಅವ್ರ ಪಕ್ಷದ ವೈಯಕ್ತಿಕ ಇದರಲ್ಲೂ ಸಹ ಇವರು ಈ ಮಟ್ಟಕ್ಕೆ ಹೋಗ್ತಾರೆ ಅಂಥೇಳಿ ಇನ್ನು ಅಧಿಕಾರ ಕೊಟ್ಬಿಟ್ರೆ ಮುಂದೆ ಯಾವ ರೀತಿ ಜನನ ಇವರು ಅಧೋಗತಿಗೆ ತಗೊಂಡು ಹೋಗ್ತಾರೆ ಅಂಥೇಳಿ ಇವತ್ತು ಎಲ್ಲ ಜನ ಮಾತಾಡ್ತಾ ಇದ್ದಾರೆ ಪಾಪ ಹೀಗೆ ಮುಂದುವರಿಲಿ ಬಿ ಜೆ ಪಿರವರ ಏನು ಒಳಜಗಳ ಏನಿದೆ ಅವರ ಆಂತರಿಕ ಸಮಸ್ಯೆಗಳೇನಿದೆ ಹೀಗೆ ಮುಂದುವರಿಲಿ ಯತ್ನಾಳ್ವರು ಮತ್ತು ರಮೇಶ್ ಜಾರಕಿಹೊಳವರು ಏನು ಹೋರಾಟ ಇದೆ ಅವ್ರ ಹೋರಾಟಗಳು ಅವರ ಗುಂಪನ್ನು ಕಟ್ಕೊಂಡು ಮುಂದುವರಿಲಿ ಅಂತೇಳಿ ನಾನು ಅವರಿಗೆ ಶುಭಾಶಯ ಕೊಡ್ತೀನಿ ಈ ಸಂದರ್ಭದಲ್ಲಿ